Good morning friends. ಈಗ ನಾನು ವರ್ಬ್ಸ್ನ ಅಂದರೆ ಕ್ರಿಯಾಪದಗಳನ್ನ ಮುಂದುವರಿಸ್ತಾ ಇದ್ದೀನಿ. ವರ್ಬ್ಸ್ನ ಮುಂದುವರಿಸುವ ಮೊದಲು ನಾನು ನಿನ್ನೆ ಹೇಳಿದ English ಗ್ರಾಮರು ಆ್ಯಂಡು ಕನ್ನಡ ವ್ಯಾಕರಣ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಕನ್ನಡ ವ್ಯಾಕರಣ ಮತ್ತು English ಗ್ರಾಮರು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬಲ್ಲಿ ಸಿಗುತ್ತವೆ. ಹಾಗೆ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಕನ್ನಡ ವ್ಯಾಕರಣ, English ಗ್ರಾಮರ್ ಅಂತ ಎರಡಿದೆ, ಅದರಲ್ಲಿ ಬೇಕಾದ್ರೆ ಸಿಗುತ್ತೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ ಅಂತ ಹೇಳ್ತಾ ಈಗ ನಾನು ವರ್ಬ್ಸ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಇಂಗ್ಲೀಷ್ನ ಲ್ಯಾಂಗ್ವೇಜು ಫೋರು ಟೈಪ್ಸ್ ಆಫು ವರ್ಬ್ಸಿಂದ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಹೇಳಿದ್ದೀನಿ. English ಭಾಷೆಯು ನಾಲ್ಕು ಬೇರೆ ಬೇರೆ ಕ್ರಿಯಾಪದಗಳೊಂದಿಗೆ ರಚಿಸಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ನಂಬರ್ 1 ಅಂದರೆ ಮೊದಲನೇ type verbs having a countless actions. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಲೆಕ್ಕ ಮಾಡಲು ಆಗದಿರುವಂಥ ಕ್ರಿಯೆಗಳು ಅಂತ ತಿಳ್ಕೊಳ್ಳಿ. ಕೌಂಟ್ಲೆಸ್ ಆ್ಯಕ್ಷನ್ನು ಅಥವಾ ಕೌಂಟ್ಲೆಸ್ ವರ್ಬ್ಸು ಅಂದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕೌಂಟ್ಲೆಸ್ಸು ಆ್ಯಕ್ಷನ್ಸಲ್ಲಿ ನಾವು ಲೆಕ್ಕ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಕೆಲವೇ ಕೆಲವು ಓನ್ಲಿ ಫ್ಯೂ ಆ್ಯಕ್ಷನ್ಸು ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನೋಡ್ಕೊಳ್ಳಿ, sleep, eat, drink, come, go, feel, think, sit, stand and so on. ತುಂಬ ತುಂಬ ಆ್ಯಕ್ಷನ್ಸ್ ಇವೆ. ಅಂದರೆ ತುಂಬ ತುಂಬ ವರ್ಬ್ಸು ನಮ್ಮ ದಿನನಿತ್ಯ ನಡೀತಾ ಇರ್ತವೆ. ಅವುಗಳಿಗೆ ನಾವು ಹೇಳಬೇಕು ಕೌಂಟ್ಲೆಸ್ ಆ್ಯಕ್ಷನ್ಸ್ ಅಂತ ಹೇಳಬೇಕಾಗತ್ತೆ. ಮುಂದುವರೆದು ಎರಡನೇ ಪ್ರಕಾರದ ಕ್ರಿಯಾಪದ ಅಥವಾ second type of verb ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ನೋಡ್ಕೊಳ್ಳಿ, verbs having three possessions. Possessions ಅಂದರೆ ಇಲ್ಲಿ ನಮಗೆ ಹೇಳ್ತಾ ಇದ್ದೀನಿ, ಇಲ್ಲಿ ನಮ್ಮ English sentence have, has, had ಇದ್ದರೆ ಅದುವೇ ಪೊಸೆಷನ್ಸ್ ಅನ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ English ಸೆಂಟೆನ್ಸಲ್ಲಿ have, has, ಹ್ಯಾಡಿದ್ರೆ ಅದುವೇ ಪೊಸೆಷನ್ಸು ಅಂತ ಹೇಳೋಕ್ಕಾಗುತ್ತೆ. ನಂಬರ್ 3 ಹೇಳ್ತಾ ಇದ್ದೀನಿ, verbs having three states. ಇವುಗಳನ್ನ ನಾವು ಸಾಮಾನ್ಯವಾಗಿ ಉಪಯೋಗ ಮಾಡ್ತೀವಿ. ಇದರಲ್ಲಿ ಆ್ಯಮು, ಆರು, is, was, var ಅಂತ ಫೈವ್ ಟೈಪ್ಸ್ ಇದೆ ಅಥವಾ ಫೈವ್ ಸ್ಟೇಟ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ನೀವು ಅನ್ಕೋಬೋದು ಸ್ಟೇಟ್ಸ್ ಅಂದರೆ ರಾಜ್ಯಗಳು ಅಂತ ಅಂದ್ಕೊಂಡಿದ್ದೀರಾ, ಅಲ್ಲ. ಸ್ಟೇಟ್ಸ್ ಅಂದರೆ ಸ್ಥಿತಿಗಳು ಅಂತ ಅಂದ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ಕೊನೆಯ ಟೈಪ್ ಆಫ್ ಕ್ರಿಯಾ, ಕೊನೆಯ ಟೈಪ್ ಆಫ್ ವರ್ಬ್ಸು ಆರ್ ಫೋರ್, ನಾಲ್ಕನೇ ಪ್ರಕಾರದ ಕ್ರಿಯಾಪದದಲ್ಲಿ ಹೇಳ್ತಾ ಇದ್ದೀನಿ. ವರ್ಬ್ಸು ಹ್ಯಾವಿಂಗ್ ವೇರಿಯಸ್ ಕಾನ್ಸೆಪ್ಟ್ಸು ಅಂದರೆ ಅರ್ಥ, ಕಾನ್ಸೆಪ್ಟ್ಸು ಅಂದರೆ ಪರಿಕಲ್ಪನೆ ಅಂತ ಆಗುತ್ತೆ. ಇಲ್ಲಿ ವೇರಿಯಸ್ ಕಾನ್ಸೆಪ್ಟ್ಸ್ ಅಂದರೆ ತುಂಬ ತುಂಬ ಅಂತ ಅರ್ಥ ಆಗುತ್ತೆ. ಅವುಗಳು ಬೇಕಾಗಿರೋದು, ನಮಗೆ ಬೇಕಾಗಿರೋದು shall, should, will, would, may, might ಅಂದರೆ ತುಂಬ ಇದೆ. ಇದನ್ನು ನಾನು ಸ್ವಲ್ಪ ತೋರಿಸಿದ್ದೀನಿ. ನಿಮ್ಮ English ಸೆಂಟೆನ್ಸಲ್ಲಿ shall, should, will, would, may, might and so on ಅಂತ ಹೇಳ್ತಾ ಇದ್ದೀನಿ. Remaining concepts are there in the next slide. ಅದೇ ವರ್ಬಿನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪ್ರತಿ ವರ್ಬಿಗೂ ಆರು ಕಾಲಗಳಿವೆ. ಆರು ಕಾಲಗಳಲ್ಲಿ ಮೊದಲ ಮೂರು ಕಾಲಗಳು ಫೈನೈಟ್ ವರ್ಬ್ಸ್ ಅಂತ ಹೇಳ್ತಾ ಇದ್ದೀನಿ. ನಂತರದ ಮೂರು ಕಾಲಗಳಿಗೆ ನಾವು English ಲ್ಲಿ ಇನ್ಫೈನೈಟ್ ವರ್ಬ್ಸ್ ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಫೈನೈಟು ವರ್ಬ್ಸನ್ನು ನಾವು ಸಾಮಾನ್ಯವಾಗಿ ಉಪಯೋಗ ಮಾಡ್ತೀವಿ. ಅವುಗಳಿಗೆ ನಾವು ಹೇಳಬೇಕು ಕಾಲಗಳು ಅಂತ ಹೇಳೋಕ್ಕಾಗುತ್ತೆ. ಈಗ ಮೊದಲನೇದಾಗಿ ಪ್ರೆಸೆಂಟ್ ಟೆನ್ಸು ಅಂದರೆ ವರ್ತಮಾನ ಕಾಲ, ಎರಡನೇದಾಗಿ ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ, ನಂತರ ಇರೋದು ಫ್ಯೂಚರ್ ಟೆನ್ಸ್ ಅಂದರೆ ಭವಿಷ್ಯತ್ ಕಾಲ ಅಂತ ಆಗುತ್ತೆ. ಇವುಗಳೇ ಫೈನೈಟು ವರ್ಬ್ಸನ್ನು ಉಪಯೋಗ ಮಾಡಿ ಇರುವಂಥ ಕಾಲಗಳು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನಮ್ಮಲ್ಲಿ English ಗ್ರಾಮರಲ್ಲಿ ಇನ್ನೂ ಮೂರು ಕಾಲಗಳಿವೆ. ಅವುಗಳಿಗೆ ಇನ್ನು ಫೈನೈಟ್ ವರ್ಬ್ಸ್ ಬೇಕಾಗುತ್ತೆ. ಇಲ್ಲಿ ಪ್ರಾರಂಭದಲ್ಲಿ ಪ್ರೆಸೆಂಟ್ ಪಾರ್ಟಿಸಿಪಲ್ಲು, ನಂತರ ಪಾಸ್ಟ್ ಪಾರ್ಟಿಸಿಪಲ್ಲು, ನಂತರ ಟು ಇನ್ಫೈನೈಟ್ ಅಥವಾ ಆರು ಟು ವರ್ಬ್ ಅಂತ ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಇನ್ಫಾರ್ಮೇಷನು ನೆಕ್ಸ್ಟ್ ನೋಡೋಣ. ವರ್ಬ್ಸಲ್ಲಿ ಪ್ರಾರಂಭದಲ್ಲಿ ಸಿಗುವಂಥ ಮೂರು ಸೆಂಟೆನ್ಸು ಅವೇ present tense, past tense, future tense ಇದೆ. ಅವುಗಳೇ ಫೈನೈಟ್ ವರ್ಬ್ಸ್ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ present tense, past tense, future tense ಅಂತ ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದರಲ್ಲಿ ಪ್ರಾರಂಭದಲ್ಲಿರುವ ವರ್ಬು do ಅದರ ಅರ್ಥ ಕನ್ನಡದಲ್ಲಿ ಮಾಡುವಂತಾಗುತ್ತೆ. ಡಿಡ್ಡು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಮಾಡಿ ಆಗಿದೆ ಅಂತ ಆಗುತ್ತೆ. ಫ್ಯೂಚರ್ ಟೆನ್ಸಲ್ಲಿ ಶಾಲ್ do ಅಥವಾ will do ಅಂತ ಆಗುತ್ತೆ, ಅಂದರೆ ಮಾಡುತ್ತೆ, ಮಾಡಬೇಕು, ಮಾಡಬಹುದು ಅಂತ, ಮಾಡುತ್ತೇನೆ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಾರಿ, ಮಾಡಬಹುದು ಅಂತ ಆಗಲ್ಲ, ಹೇಳೋಕ್ಕಾಗಲ್ಲ. ಶಾಲ್ do ಅಂದರೆ ಮಾಡ್ತೇನೆ ಆಗುತ್ತೆ, will do ಅಂದರೆ ಅದೇ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಕಮ್ ಅಂದರೆ ಬಾ, ಪ್ರೆಸೆಂಟ್ ಟೆನ್ಸು, ಕೇಮ್ ಅನ್ನೋದು ಪಾಸ್ಟ್ ಟೆನ್ಸು, ಬಂದಾಗಿದೆ ಅಂತ ಆಗುತ್ತೆ. ಶಾಲ್ ಕಮ್ಮು ಆರ್ will come ಅನ್ನೋದು ಫ್ಯೂಚರ್ ಟೆನ್ಸ್ ಆಗುತ್ತೆ. ಅಂದರೆ ನಾನು ಬರುತ್ತೇನೆ ಅನ್ಬೋದು ಅಥವಾ ಬರ್ತೇನೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಪ್ಲೇ ಅಂದರೆ ಆಟ ಆಡು, ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಪ್ಲೇಡ್ ಅಂದರೆ ಆಟ ಆಡಿ ಆಗಿದೆ ಅಂತ ಆಗುತ್ತೆ. ನಂತರ ಫ್ಯೂಚರ್ ಟೆನ್ಸಲ್ಲಿ ಶಾಲ್ ಪ್ಲೇ ಅನ್ಬೋದು ಆರ್ will play ಅನ್ಬೋದು, ಅಂದರೆ ಆಟ ಆಡುತ್ತೇನೆ ಅನ್ಬೋದು ಅಂತ ಆಗುತ್ತೆ. ನಂತರ ಕಟ್, ಕಟ್ ಅಂದರೆ ಕತ್ತರಿಸು, ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕಟ್ ಅಂತಿದೆ, ಅಂದರೆ ಇದು ಕತ್ತರಿಸಿ ಆಗಿದೆ ಅಂತ ಆಗುತ್ತೆ. ಫ್ಯೂಚರ್ ಟೆನ್ಸಲ್ಲಿ ಕೂಡ ಅದೇ ಇದೆ, ಕಟ್ ಅಂತಿದೆ, ಅಂದರೆ ಕಟ್ ಮಾಡುತ್ತದೆ, ಕಟ್ ಮಾಡಲಾಗುತ್ತದೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಹ್ಯಾವ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಇದು ಹಾಗೆ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಹ್ಯಾಡ್ ಅಂದರೆ ಒಂದಾಗಿದೆ ಅಂತ ಆಗ್ಬೋದು ಅಥವಾ ಒಂದಿದೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಫ್ಯೂಚರ್ ಟೆನ್ಸಲ್ಲಿ ಶಾಲ್ have ಅಂದರೆ ಹೊಂದುತ್ತೇನೆ ಅಂತ ಆಗುತ್ತೆ, ಅಥವಾ ಹೊಂದುತ್ತೇನೆ ಅಂತ ಹೇಳೋಕ್ಕೆ ನಾವು will have ಅಂತ ಯೂಸ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನಾವು ಹ್ಯಾಸು ಎನ್ನುವರೆಗೂ ಉಪಯೋಗ ಮಾಡ್ತೀವಿ. ಇಲ್ಲಿ ಹಿ, she, it ಬಂದಾಗ ಅಷ್ಟೇ ಇದು ಉಪಯೋಗ ಆಗುತ್ತೆ. ಹ್ಯಾಸ್ ಉಪಯೋಗ ಮಾಡಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಇದೆ, ಹ್ಯಾಸ್ ಪ್ರೆಸೆಂಟ್ ಟೆನ್ಸು, past ಟೆನ್ಸಲ್ಲಿ had ಅಂತ ಆಗುತ್ತೆ. ಇಲ್ಲಿ ಕೂಡ ನಾವು ಉಪಯೋಗ ಮಾಡಬೇಕು, ಹಿ, she, it ಇರಬೇಕಾಗುತ್ತೆ. ಹಾಗೆ ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ ಶಾಲ್ have ಅನ್ಬೋದು ಆರ್ will have ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಆ್ಯಮು ಅನ್ನೋದು ಪ್ರೆಸೆಂಟ್ ಟೆನ್ಸು, ಇದನ್ನು ನಾವು ಕೇವಲ ಆಗಿದೆ ಮತ್ತು ಮಾಡಬೇಕು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವಾಸ್ ಇದೆ, ವಾಸ್ ಅಂದರೆ ಎಲ್ಲ ಬರ್ತವೆ ಅಂದ್ಕೊಳ್ಳಿ. ನಂತರ ಶಾಲ್ ಬಿ, will be ಅನ್ನೋದು ಫ್ಯೂಚರ್ ಟೆನ್ಸಲ್ಲಿ ಹೇಳಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಆರು ಅಂದರೆ ವಿ, you, they ಇದ್ದಾಗ ಮಾತ್ರ ಯಾರು ಆರನ್ನು ಉಪಯೋಗ ಮಾಡಬೇಕು. ಓನ್ಲಿ ಪ್ರೆಸೆಂಟ್ ಟೆನ್ಸ್ ಬರುತ್ತೆ. ಅದೇ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವರ್ ಅನ್ಬೇಕಾಗುತ್ತೆ. ಇಲ್ಲಿ ಕೂಡ ವಿ, you, they ಮಾತ್ರ ಉಪಯೋಗ ಮಾಡೋಕ್ಕಾಗುತ್ತೆ. ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ shall have, sorry shall be or will be ಅನ್ನೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಕೊನೆಯದಾಗಿ ಈಸ್ ಅನ್ನೋದು ನಾವು ಪ್ರೆಸೆಂಟ್ ಟೆನ್ಸ್ ಹೇಳಬೇಕು. ಯಾವಾಗ ಅಂದರೆ ಆ ಹಿ, she, ಇಟ್ಟು ಇದ್ದಾಗ ಮಾತ್ರ is use ಮಾಡಬೇಕು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವಾಸ್ ಯೂಸ್ ಮಾಡಬೇಕು. ಅಲ್ಲಿ ಮಾತ್ರ ಹಿ, she, ಇಟ್ಟು ಬಂದಾಗ ಸರಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾಲ್ ಬಿ ಅಥವಾ will be ಅಂತ ಉಪಯೋಗ ಮಾಡಲಿಕ್ಕೆ ಬರುತ್ತೆ, ಅದು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಳಿದ ಎಲ್ಲ verbs, present tense, past tense, future tense ಇವುಗಳು ಮೂರು ಟೆನ್ಸ್ ಕೇಳಿದ್ದೀನಿ. ಇದು ಸಾಮಾನ್ಯವಾಗಿ ಉಪಯೋಗ ಮಾಡುವಂಥ ವರ್ಬ್ಸ್ ಆಗುತ್ತೆ. ಆದ್ದರಿಂದ ಇವುಗಳಿಗೆ ಫೈನೈಟ್ ವರ್ಬ್ಸ್ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಜೊತೆಗೆ ಈ ಹೊತ್ತಿಗೆ ಇಷ್ಟು ಮುಗಿಸ್ತಾ ಇದ್ದೀನಿ. ಮುಂದೆ ಬೆಳಗ್ಗೆ ಸಿಗೋಣ, ನಾಳೆ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷಲ್ಲಿರುವ ವರ್ಬ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ನಾನ್ ಫೈನೈಟ್ ವರ್ಬ್ಸು ಅಥವಾ ಇನ್ಫೈನೈಟ್ ವರ್ಬ್ಸ್ನ ಭಾಗವನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ, ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ, ಕಲಿಯೋಣ ಅಂತಲೇ ಹೇಳ್ತಾ ಇದ್ದೀನಿ. ನಾಳೆ ಮತ್ತೆ ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಕೊನೆಯ ವರ್ಡು, ಕೊನೆಯ sentence is that. Thank you very much. Bye, take care, see you soon, bye.